స్టార్ట్ అయితే రన్నింగ్ ఉంది చెక్ చేసుకుంది దాన్ని ఒకసారి కొంచెం హైలైట్ చేయాలి ఏమదే మనం ఎలా పని పోను కాదు గది పేరు నుండి బాగా రాజ్యాండి కదా లో కూడా ఎంత એ માદે માન કાયેલા પણ આલે આઈની રાતે આનું આલે સાદો ગરી તા પેરુ પારાટ કેના છે પોળ પોળી એ માદે માન કાયેલા પણ આલે આઈની રાતે કુશીમાં અને સાયનટિક માટે બે ત્રણ વખત કનવર્ત

ಯಾವ ವಿಶೇಷವಾಗಿ ತಾಲೂಕು ಚಿಂತಲ್ಕುಟ ಗ್ರಾಮದಲ್ಲಿ ಮಹಾಶಿವರಾತ್ರಿ ಅಂಗ ಪೂಜಾ ಕಾರ್ಯಕ್ರಮವಿದ್ದು ಕನೂರೇಶ್ವರ ಮಠದಲ್ಲಿ ನಂತರ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತದೆ ಭಕ್ತಾದಿಗಳು ಅನ್ನಪ್ರಸಾದ ಮತ್ತು ಪೂಜಾ ಕಾರ್ಯಕ್ರಮ ಭಾಗವಹಿಸಿ ನಂತರ ಇಲ್ಲಿ ಸದರಿ ಆವರಣದಲ್ಲಿ ಕಲ್ಲುಗಳು ಎತ್ತುಗಳು ಭಾರವಾದ ಕಲ್ಲುಗಳು ಎಳೆಯುವ ಸ್ಪರ್ಧೆ ಇದೆ ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕೆಂದು ಈ ಮೂಲಕ ನಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇವೆ ಮೂರನೇ ವರ್ಷದ ಕಾರ್ಯಕ್ರಮ ಊರಿನವರ ಒಂದು ಹಿತಾಸಕ್ತಿ ಮೇರೆಗೆ ಅವರು ಅನುಸ ಆಶಯ ಮೇರೆಗೆ ಈ ವರ್ಷ ಪ್ರಥಮ ವರ್ಷವಾಗಿ ಕೊಲ್ಲಿನ ತುಂಡಿನ ಎತ್ತು ಎತ್ತುಗಳು ಎಳೆಯುವ ಸ್ಪರ್ಧೆಗೆ ಏರ್ಪಡಿಸಿದ್ದು ಊರಿನವರು ಎಲ್ಲರೂ ಕೂಡ ಸಹಕರಿಸಿದ್ದಾರೆ ಅವ್ರ ಸಹಕಾರ ಮುಂದೆ ಕೂಡ ಉತ್ತಮ ಮಟ್ಟದಲ್ಲಿ ಬೆಳೀತದ ಅದಕ್ಕೆ ಊರಿನ ಜನ ಸಾಕಷ್ಟು ಉನ್ನತ ಮಟ್ಟದ ಕಾರ್ಯಕ್ರಮಗಳು ಮಾಡ್ಬೇಕು ಬಂದು ಇಚ್ಛೆನೆ ಕಾರ್ಯಕ್ರಮ ಅದು ಈ ಬಹುಮಾನಗಳನ್ನ ಇದು ಈ ವರ್ಷದ ಪ್ರಥಮ ಕಾರ್ಯಕ್ರಮವಾಗಿರುವುದರಿಂದ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ ತೃತೀಯ ಬಹುಮಾನ ಬಹುಮಾನವಾಗಿ ಶರಣಗೌಡ ಬಿ ಗಣೆಕಲ್ ಜೆಡಿ ತಲ್ಕುಂಟ ಕಾಂಗ್ರೆಸ್ ಯುವ ಮುಖಂಡರು ಅವ್ರು ಕೊಟ್ಟರ ಮೂರನೇ ಬಹುಮಾನ ಡಾಕ್ಟರ್ ತಿರುಪತಿ ವಾಚನಾಯಕ್ ತಾಂಡ ಅವರು ಕೊಟ್ಟರ ನಾಲ್ಕನೇ ಬಹುಮಾನ ಬರಮಯ್ಯ ದೊರೆ ಚಿಂತಲ್ಕುಂಟ ಅವರು ನಾಲ್ಕನೇ ಬಹುಮಾನ ಕೊಟ್ಟರ ಓಕೆ ಇದು ಇವಾಗ ಹೊಸದ ರೈತನ ಬರ್ಬೋದನ್ನ ಎತ್ತಿನ ಮಾಲೀಕರು ಬರ್ಬೋದನ್ನ ಅವ್ರಿಗೆ ಊಟ ವ್ಯವಸ್ಥೆನ ಏನೇನು ಫೆಸಿಲಿಟಿ ಇದು ಕೂಡ ಊಟದ ವ್ಯವಸ್ಥೆ ಸುರಗಿರಿ ಬೆಟ್ಟದ ನೀರಿನ ವ್ಯವಸ್ಥೆ ಎಷ್ಟು ಸ್ಟಾರ್ಟ್ ಗೋಡೆ ಉದ್ಘಾಟನೆ ಇನ್ನು ಒಂದು ಈಗ ಪೂಜಾ ಗುರುಗಳು ಈಗ ಆಗಮಿಸಿದ್ದಾರೆ ಆ ಗ್ರಾಮದ ಮಾರುತೇಶ್ವರ ದೇವಸ್ಥಾನದ ಹತ್ರ ಇದ್ದು ಅವರನ್ನು ಬರಮಾಡಿಕೊಂಡು ಬೆಟ್ಟದ ಹತ್ರ ಹೋಗಿ ಕರೆದುಕೊಂಡೋಗಿ ಪೂಜೆ ಮಾಡಿಸಿದ ನಂತರ ಕಲ್ಲಿನ ಬಾರ ಎಳೆ ಸ್ಪರ್ಧೆಗೆ ಚಾಲನೆ ನೀಡುತ್ತಿದೆ ಓಕೆ ರೈಟ್